ಓಂ ನಮಃ.
ಶುಭವಾಗಲಿ.
ವಿಜಯದಂತ ವ್ಯಕ್ತಿನ ಕರೆದುಕೊಳ್ಳೆ ಸಭೆಗೆ ದಿವಸ.
ಸಭೆಗೆ ಕರೆಸಿ.
ಯಾರು?
ಗುರುವರ್ಯ, ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇನೆ.
ಶುಭವಾಗಲಿ.
ದೇಶ ಸೇವೆಗೆ ಸಿದ್ಧರಾಗಿ ಬಂದಂತಹ ನಾನು ಭಾನುಪ್ರತಾಪ ನಾಮಕ ಆಶೀರ್ವಾದಕ್ಕಾಗಿ ಕಾಯ್ತಾ ಇದ್ದೇನೆ.
ಬಳಿರೆ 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 ಎನ್ನುವುದಾಗಿ ಹೇಳ್ತಾ ಇದ್ದೇನೆ. ಯಾಕೆ ಗೊತ್ತುಂಟ? ಎಲ್ಲವರನ್ನ ಗೆದ್ದು ಜಯಶಾಲಿಯಾಗಿ ಸೇನಾಧಿಪತಿ ಪೀಠಕ್ಕೆ ಆಯ್ಕೆಯಾದವ. ಆದ್ರೆ ಒಂದು ಮಾತು, ಒಂದು ನಾಡಿನ ವ್ಯವಸ್ಥೆ ಸುವ್ಯವಸ್ಥೆಯಾಗಿ ನಡೆಯಬೇಕು ಅಂತಾದ್ರೆ ಪ್ರಭು ಪೀಠ ಒಂದೇ ಪ್ರಮುಖವಾಗಿರುವುದಿಲ್ಲ.
ಸತ್ಯ.
ಬದಲಾಗಿ ರಾಜನಿಗೆ ಬಲ ತುಂಬುವುದಕ್ಕೆ, ಸರಿಯಾದ ಸಮಯಕ್ಕೆ ಸರಿಯಾದ ಸಲಹೆ ಸೂಚನೆಗಳನ್ನು ನೀಡುವುದಕ್ಕೆ ಮಂತ್ರಿ ಪದವಿ ಬೇಕಾಗುತ್ತದೆ. ಅಷ್ಟು ಮಾತ್ರ ಅಲ್ಲ, ನಾಡಿನ ಗಡಿಯ ರಕ್ಷಣೆಯನ್ನು ಕಾಪಾಡುವಲ್ಲಿ ಸೇನಾಧಿಪತಿ ಪೀಠವು ಪ್ರಮುಖವಾಗಿರುತ್ತದೆ.
ಹೌದು.
ನೀನು ಎಲ್ಲವರನ್ನ ಗೆದ್ದಿದ್ದೀ ಎಂಬ ಮಾತ್ರಕ್ಕೆ ನಿನಗೆ ಸೇನಾಧಿಪತಿ ಪೀಠವನ್ನು ಕೊಡುವುದಕ್ಕಾಗುವುದಿಲ್ಲ. ನಿನ್ನಲ್ಲಿ ಬುದ್ಧಿ ಎಷ್ಟುಂಟು ಎನ್ನುವುದು ನಮಗೆ ಗೊತ್ತಾಗಬೇಕಲ್ಲ. ಹಾಗಾಗಿ ನಿನ್ನಲ್ಲಿ ಕೆಲವಷ್ಟು ಪ್ರಶ್ನೆಗಳನ್ನು ಕೇಳ್ತೇನೆ.
ಆಗಲಿ ಗುರುವರ್ಯ.
ಒಬ್ಬ ಸೇನಾಧಿಪತಿಯಾದವನಿಗೆ ಅವನ ಬದುಕಿನಲ್ಲಿ ಇರಬೇಕಾದ ಧ್ಯೇಯ ಅಥವಾ ಧೋರಣೆ ಏನು?
ಗುರುವರ್ಯ,
ಪ್ರಣವೆಲ ಶ್ರೀರಮಣ ಪೂಜೆಯು ಪ್ರಣವೇ ಲಕ್ಷ್ಮೀ ರಮಣ ಪೂಜೆಯು ಕಣೆಯ ಚಾಮರ ಸೇವೆಯೋ, ಕಣೆಯೇ ಚಾಮರ ಸೇವೆಯೋ. ಧನು ವಿನಾಶದ ಪುಷ್ಪದಾರ್ಚನೆಯೇ, ಧನು ವಿನಾಶದ ಪುಷ್ಪದಾರ್ಚನೆ ಜನುಮ ಭೂಮಿಯೇ ನಾಕವು, ಜನುಮ ಭೂಮಿಯೇ ನಾಕವೋ. ಆ ವಿನಾಶದ ಪುಷ್ಪದಾರ್ಚನೆ ಜನುಮ ಭೂಮಿಯೇ ನಾಕವೋ.
ಗುರುವರ್ಯ, ರಣಕಣ ಎನ್ನುವುದು ಕೇವಲ ಮತ್ತೊಬ್ಬರನ್ನು ಕೊಲ್ಲುವುದಕ್ಕಾಗಿ ಮಾತ್ರ ಸೀಮಿತವಾದಂತಹ ಪ್ರದೇಶ ಅಲ್ಲ ಎನ್ನುವುದು ನನ್ನ ಅಭಿಪ್ರಾಯ.
ಭಾನುಪ್ರತಾಪ,
ಹಾಗಿದ್ರೆ ರಣಕಣ ಅಂದ್ರೆ ಏನು?
ಏನು?
ಶ್ರೀಮನ್ ನಾರಾಯಣನನ್ನು ಪೂಜಿಸುವಂತಹ ಪರಮ ಪವಿತ್ರವಾದಂತಹ ತಾಣ. ಧನು ಶರಾವಳಿಗಳೇ ಪುಷ್ಪಾಂಜಲಿಗೆ ಸಮಾನ. ಕಡೆ ಸಾಗುವಾಗ ಅದರ ರಭಸಕ್ಕೆ ಉಂಟಾಗುವಂತಹ ಗಾಳಿ ಅದು ಚಾಮರ ಸೇವೆಗೆ ಸಮಾನ. ರಣಾಂಗಣದಲ್ಲಿ ಏಳುವಂತಹ ಕೆದ್ದೂಳು ಅದು ಗಂಧಕ್ಕೆ ಸಮಾನ. ನಮ್ಮ ಕರುವಿನಿಂದ ಹರಿಯುವಂತಹ ರಕ್ತಧಾರೆ ಅದು ಅಭಿಷೇಚನಕ್ಕೆ ಸಮಾನ. ಒಟ್ಟಾರೆಯಾಗಿ ಜನ್ಮಭೂಮಿ ಎನ್ನುವುದು ಸ್ವರ್ಗಕ್ಕೆ ಸಮಾನವಾದರೆ ವೀರನಾದವನಿಗೆ ರಣಭೂಮಿ ಎನ್ನುವುದು ಮುಕ್ತಿಯನ್ನ ಒದಗಿಸುವಂತಹ ವೈಕುಂಠ ಧಾಮಕ್ಕೆ ಸಮಾನ. ಇದು ನನ್ನ ಅಂತರಂಗ.
ಬಾಲ ಮಹಾರಾಜ, ಇವನನ್ನು ಪರೀಕ್ಷೆ ಮಾಡಿದ್ದಾಗಿದೆ.
ಆ
ಜಾಣನೀತನು ಶಸ್ತ್ರಶಾಸ್ತ್ರದಿ ಎಲ್ಲ ರೀತಿಯ ವಿದ್ಯೆಯನ್ನು ಬಲ್ಲವನಿದ್ದಾನೆ.
ಆ ಹ್ಮ್
ಇಲ್ಲಿಯ ಸೇನಾಧಿಪತಿ ಪೀಠವನ್ನ ಇವನಿಗೆ ಕೊಡುವುದು ಸೂಕ್ತ.
ಆ
ಇದು ನನ್ನ ಅಭಿಪ್ರಾಯ.
ನಗೆಗೇಡು ಗುರುವರ್ಯ, ನಗೆಗೇಡು. ಕೇವಲ ನಗುತ್ತಾ ಇದ್ದವ ನಾನು ಮಾತ್ರ ಅಲ್ಲ, ನೋಡಿದ ನಮ್ಮ ಸಭೆಯನ್ನ ಎಲ್ಲವರು ನಗುತ್ತಾ ಇದ್ದಾರೆ. ಹೋಗಿ ಹೋಗಿ ಈ ಹುಡುಗನಿಗೆಲ್ಲಾದರೂ ಸೇನಾ ನಾಯಕನ ಪದವಿ ನಾವು ಕೊಟ್ಟೇವಂತಾದ್ರೆ ನಮ್ಮ ನಾಡಿನ ಸ್ಥಿತಿಗತಿಯಾದರೂ ಏನು? ಈಗ ವಿಡಂಬನೆಯನ್ನ ಸೂಚಿಸುವುದಕ್ಕೆ ಮುಂದಾಗುತ್ತಾ ಇದ್ದಾರೆ ನಮ್ಮ ಪ್ರಜಾಜನರೆಲ್ಲ ಒಂದಾಗಿ.
ಯಾಕೆ?
ಯಾಕೆ ಕೇಳಿದ್ರೆ ಹೇಳಿಕೊಂಡಲ್ಲ ಸೈನಿಕರ ಕುರಿತಾಗಿ, ಯಾವ್ಯಾವ ನಾಡಿನ ಸೈನಿಕರ ಕುರಿತಾಗಿ ಹೇಳಿಕೊಳ್ಳೋದು ಗೊತ್ತಿಲ್ಲ. ನಮಗೂ ಸೈನಿಕರ ಮೇಲೆ ಅಪಾರವಾದ ಗೌರವ ಉಂಟು. ಇವ ಎಲ್ಲ ಕಲ್ತ್ಕೊಂಡು ಬಂದನೋ ಗೊತ್ತಿಲ್ಲ. ಇನ್ನು ರೈತರಿದ್ದಾರೆ, ಅವರಿಗೆ ನಮ್ಮ ಮೇಲೆ ಗೌರವ ಅನ್ನೋದು ಉಂಟೇ ಉಂಟು. ಹಾಗಾದ್ರೆ ತ್ರಾಣಿ ಈತನು, ಜಾಣನೀತನು, ಇಂಥವನಿಗೆ ಸೇನಾ ನಾಯಕರ ಪದವಿಯನ್ನು ಕೊಡುವುದು ಸೂಕ್ತ ಅಂತ ನೀವು ಹೇಳ್ಕೊಳ್ತಾ ಇದ್ದೀರಾ.
ಹೌದು.
ಗಟ್ಟಿಯಾದ ಪ್ರಶ್ನೆ ಮಾಡ್ಲಿಕ್ಕೆ ಹೊರಟ್ರೆ ಯಾರು ನಿನ್ನ ಅಪ್ಪ, ಯಾರ ತಾಯಿ, ಎಲ್ಲಿದ್ದಾರೆ, ಕರ್ಕೊಂಡು ತೋರಿಸಬೇಕು, ಆಮೇಲೆ ಪದವಿ ಕೊಡ್ತೇನೆ. ಕುಲ ಇಲ್ಲ ಇವನಿಗೆ, ಯಾವುದೋ ಕುಲಗೆಟ್ಟು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿದಂತ ಪಿಂಡ ಅಂತ ಹೇಳಿ ಕೇಳಿ ಇವನಪ್ಪ
ಮಹಾರಾಜ, ಇನ್ನೊಂದು ಮಾತಾಡಿದ ಜಾಗ್ರತೆ.
ಏನೋ
ನೀವು ಮಹಾರಾಜರು ಎನ್ನುವುದನ್ನು ಲೆಕ್ಕಿಸಲಿಕ್ಕಿಲ್ಲ.
ಆಹಾ
ಅಲ್ಲದೆ ಹೋದ್ರೆ ಒಂದು ಹೆಣ್ಣಿನ ಕುರಿತಾಗಿ, ಅಂದ್ರೆ ನನ್ನ ಅಮ್ಮನ ಕುರಿತಾಗಿ ಇಷ್ಟು ಕನಿಷ್ಠವಾಗಿ ಮಾತಾಡುವುದಕ್ಕೆ
ಇದ್ದದ್ದನ್ನು ಹೇಳ್ತಾ ಇದ್ದದ್ದು ನಾನು.
ಯಾವುದು ಇದ್ದದ್ದು?
ಆ
ಕುಲ ಕುಲ ಕುಲವೆಂದು ಹೊಡೆದಾಡಬೇಡಿರಯ್ಯ ದಾಸರವಾಣಿಯ ಉಂಟು.
ಓಹೋ
ನೀವು ಕುಲ ಕುಲ ಅಂತ ಹೇಳ್ತಾ ಇದ್ದೀರಿ. ಏನು ಈ ಪ್ರಪಂಚದಲ್ಲಿ ಕುಲವಂತರು ಮಾತ್ರ ಶ್ರೇಷ್ಠ ಸ್ಥಾನವನ್ನ ಸೇರಿದ್ದ?
ನಮಗಿಲ್ಲಿ ಕುಲ ಮುಖ್ಯ.
ರಾಮಾಯಣವನ್ನು ಬರೆದಂತಹ ವಾಲ್ಮೀಕಿಗಳ, ಮಹಾಭಾರತವನ್ನು ಬರೆದಂತಹ ವ್ಯಾಸರ, ಪ್ರಪಂಚಕ್ಕೆ ವಿದುರ ನೀತಿಯನ್ನು ಕೊಟ್ಟಂತ ಪರಮಜ್ಞಾನಿ ವಿದುರರು.
ಹ್ಮ್
ಇವರೆಲ್ಲ ಯಾವ ಜಾತಿ ಯಾವ ಕುಲ?
ಹ್ಮ್
ಕೃಷ್ಣ ಪರಮಾತ್ಮನ ದೇವರು ಅಂತ ಕೈ ಮುಗಿತೇವೆ, ಅವ ಜಾತಿಯಲ್ಲಿ ಗೊಲ್ಲ ಅಲ್ವ ಎಂಬಲ್ಲಿಗೆ ಜಾತಿ ಪ್ರಧಾನ ಅಲ್ಲ, ಯೋಗ್ಯತೆ ಪ್ರಧಾನ.
ಹ್ಮ್ ಹ್ಮ್ ಹ್ಮ್
ನನ್ನಲ್ಲಿ ಯೋಗ್ಯತೆ ಉಂಟು ಎನ್ನುವುದಕ್ಕೆ ಸಾಕ್ಷಿ ನಿನ್ನೆ ನಡೆದಂತಹ ಸ್ಪರ್ಧೆಯಲ್ಲಿ ವಿಜೇತರಾಗಿದ್ದೇನೆ.
ಹ್ಮ್
ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ನೀವೊಬ್ಬರು ನಾಡಿನ ಅರಸನು, ಅರಸನಾದವ ಕುಲಗ್ರಾಹಿಯಾಗಬೇಕು ಹೊರತು ದೋಷ ಶೋಧಕ ಆಗಬಾರದು.
ಓಹೋ
ನೀವು ಈ ರೀತಿಯಾಗಿ ಮಾತಾಡಿದರೆ ಜಾಗ್ರತೆ.
ಹಾ.
ಎನ್ನ ಸಭೆಯೊಳು ಇದ್ದ ಎನ್ನ ಸಭೆಯೊಳು ಎನ್ನ ಜರೆಯುವ ನನ್ನ ಬಾಧಕ್ಕೆ ಮುಚ್ಚು ಬಾಯಿ.
ಏನು ಪುರಾಣದ ಕುರಿತಾಗಿ ನಮ್ಗೆ ಹೇಳ್ಕೊಡ್ತೀಯ? ಏನು ಅರ್ಧ ಕುಡಿತೀಯ ನೀನೊಬ್ಬನೇ? ನಾವು ಅರ್ಥೈಸಿಕೊಂಡಿದ್ದೇವೆ, ರಾಮಾಯಣ ಮಹಾಭಾರತ ತಿಳ್ಕೊಂಡಿದ್ದೇವೆ. ಪುರಾಣ ಅನ್ನೋದು ಆದರ್ಶಕ್ಕೆ ಬಿಟ್ಟು ಅನುಕರಣೆಗಲ್ಲವೇ ಅಲ್ಲ. ನಾವು ಪುರಾಣವನ್ನ ಯಾವತ್ತೂ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಎನ್ನ ಸಭೆಯಳು ಜರಿವುದಕ್ಕೆ ಮುಂದಾಗುತ್ತಾ ಇದ್ದೀಯಾ? ಮಾಡಿದ್ದೆಲ್ಲವೂ ತಪ್ಪಾಯಿತು ಅಂತ ಶರಣಾಗು.
ತಪ್ಪು ಮಾಡಿದ ನೀವು, ನೀವು ನನ್ನನ್ನು ಕ್ಷಮೆ ಕೇಳಬೇಕು.
ಮಹಾರಾಜ, ಇಲ್ಲಿಯ ಸೇನಾಧಿಪತಿ ಪೀಠವನ್ನ ಇವನಿಗೆ ಕೊಡುವುದು ಸೂಕ್ತ ಎನ್ನುವುದಾಗಿ ಆಗಲೇ ಹೇಳಿದ್ದೇನೆ.
ಓಹೋ.
ಇದು ನನ್ನ ಅಭಿಪ್ರಾಯ. ಮುಂದಿನ ಮಹಾರಾಜರ ನಿನಗೆ ಬಿಟ್ಟು.
ಇರಬೇಕಾದದ್ದು ಇಲ್ಲಲ್ಲ ನೀನು. ನಿನ್ನಂತ ಪಾಪಿ ಕತ್ತಲ.